ಕುಮಾರಣ್ಣ mandya ಕ್ಕೆ ಹೋಗಿ ಸ್ಪರ್ಧೆ ಮಾಡೋದು ಬೇಡ, HDK ಚನ್ನಪಟ್ಟಣದಲ್ಲೇ ಇರಬೇಕು ಅಂತ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ. ಕುಮಾರಸ್ವಾಮಿ ಅವರೇ, ನೀವು mandya ಕ್ಕೆ ಹೋಗಿ ಸ್ಪರ್ಧೆ ಮಾಡೋದು ಬೇಡ, ಇಲ್ಲೇ ಇದ್ಬಿಡಿ ಚನ್ನಪಟ್ಟಣದಲ್ಲಿ, ನೀವು ಹೋಗ್ಬಿಡಿ mandya ಗೆ. ನೋಡಿ, ಇದು ಅವರ ಅಭಿಮಾನಿಗಳು, ಕಾರ್ಯಕರ್ತರ ಮನದಾಳದ ಮಾತು. ಇಲ್ಲೇ ಇರಬೇಕು ನೀವು, ನೀವು ನಮಗೆ ಬೇಕು, ನಮ್ಮ ಜೊತೆಗಿರ್ಬೇಕು. ಚನ್ನಪಟ್ಟಣದಲ್ಲಿ ನಿಖಿಲ್ಗೆ ಮುತ್ತಿಗೆ ಹಾಕಿದ್ದಾರೆ ಕಾರ್ಯಕರ್ತರು. mandya ಲೋಕಸಭಾ ಕ್ಷೇತ್ರದಿಂದ ನೀವೇ ಸ್ಪರ್ಧೆ ಮಾಡಿ nikil ಅವರೇ, ತಂದೆಯವರು ಬೇಡ, ಚನ್ನಪಟ್ಟಣದಿಂದ ನಾವು ಬಂದು ಪ್ರಚಾರ ಮಾಡ್ತೀವಿ mandya ದಲ್ಲಿ ನಿಮ್ಮ ಪರವಾಗಿ. ಆದರೆ mandya ದಿಂದ HDK ಸ್ಪರ್ಧೆ ಮಾಡೋಕೆ ನಾವು ಬಿಡೋದಿಲ್ಲ, ಅವ್ರು ಇಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ HDK channapannana ಬಿಡಬಾರ್ದು ಅಂತ ಆಗ್ರಹಿಸಿದ್ದಾರೆ. ಕಾರ್ಯಕರ್ತರ ಮಾತಿಗೆ ತಲೆದೂಗಿದ್ದಾರೆ nikil ಅವರು, ಅವರ ಅಭಿಮಾನಕ್ಕೆ ತಲೆಬಾಗಿದ್ದಾರೆ. ನೋಡಿ, ಚನ್ನಪಟ್ಟಣ ಅಂತಂದರೆ ಕುಮಾರಸ್ವಾಮಿ ಅವರ ರಾಜಕೀಯ ಕರ್ಮ ಭೂಮಿ, ಒಂದು ಅವಿನಾಭಾವ ಭಾವನಾತ್ಮಕವಾದಂಥ ನಂಟು ರಾಮನಗರ ಮತ್ತು ಚನ್ನಪಟ್ಟಣದ ಜೊತೆಗೆ ಇಡೀ HDD family ಅವ್ರದ್ದಿದೆ. ಅದರಲ್ಲೂ ಕುಮಾರಸ್ವಾಮಿ ಅವರಿಗೆ ಒಂದು ಉತ್ತಮವಾದಂಥ ಒಂದು ಸಂಬಂಧ. ಕಾರ್ಯಕರ್ತರ ಸಭೆಯಲ್ಲಿ nikil ಅವ್ರ ಮುಂದೆ ಕಾರ್ಯಕರ್ತರು ತಮ್ಮ ಮನದಾಳದ ನೋವನ್ನು ಹೊರಹಾಕಿದ್ದಾರೆ. ಕುಮಾರಣ್ಣವರು mandya ಕ್ಕೆ ಹೋಗೋದು ಬೇಡ, ನಮ್ಮ ಜೊತೆಗಿರಲಿ ಅವರು, nikil ಅವರೇ ನೀವು ಬೇಕಾದರೂ ಸ್ಪರ್ಧೆ ಮಾಡಿ, ನಾವು ಬಂದು ಪ್ರಚಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆಮೇಲೆ ಚನ್ನಪಟ್ಟಣದಲ್ಲಿ ಪ್ರಾಮಾಣಿಕವಾಗಿ CM Manjunath ಅವ್ರಿಗೆ ಬೇರೆ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಚನ್ನಪಟ್ಟಣ ಪ್ರತಿಯೊಬ್ಬ ಕಾರ್ಯಕರ್ತರು ತನ್ನ ತನು ಮನ ಧನ ಎಲ್ಲ ಧಾರಣೆ ಮಾಡ್ತಾರೆ. ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾರೆ. ಆಮೇಲೆ ಕಾಂಗ್ರೆಸ್ ಅವ್ರಿಗೆ ಎಷ್ಟು ಮಾಡ್ತಾರೋ ಇವತ್ತು ನಮ್ಮನೆ ನಿಮಗೆ CM Manjunath ಆಮೇಲೆ ಚನ್ನಪಟ್ಟಣದಲ್ಲಿ ಪ್ರಾಮಾಣಿಕವಾಗಿ CM
ನೋಡಿ, ಕಾರ್ಯಕರ್ತರು nikil ಅವ್ರಿಗೆ ಸಭೆಯಲ್ಲಿ ಅವ್ರಿಗೆ ಮುಗಿಬಿದ್ರು, ಅಣ್ಣ ನೀವು ನಿಂತ್ಕೊಳ್ಳಿ, ಬೇಕಾದರೆ ನಿಮ್ಮ ಪರವಾಗಿ ನಾವು ಇಲ್ಲಿಂದ ಬಂದು ಪ್ರಚಾರ ಮಾಡ್ತೀವಿ, ಆದರೆ ಅಣ್ಣ ಬೇಡ, ಕುಮಾರಣ್ಣ ನಿಲ್ಲೋದು ಬೇಡ ಅಲ್ಲಿ ಅಂತ. ಅಂದರೆ ಇಲ್ಲಿ ಏನು ಸೂಚಿಸುತ್ತೆ ಅಂತ ಹೇಳಿದ್ರೆ ಕಾರ್ಯಕರ್ತರು ಮತ್ತು ಕುಮಾರಸ್ವಾಮಿಯವರ ನಡುವೆ ಇರುವಂಥ ಒಂದು ಸಂಬಂಧ. ಯಾಕಂತ ಹೇಳಿದ್ರೆ ನೋಡಿ, ಚನ್ನಪಟ್ಟಣ ಮತ್ತು ರಾಮನಗರ ಆಗಿರ್ಬೋದು, ಎರಡೂ ಕ್ಷೇತ್ರಗಳು ಕೂಡ ಈ ದೇವೇಗೌಡರಾಗಿರ್ಬೋದು, HDK ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ಅದು ಭಾವನಾತ್ಮಕವಾದಂಥ ಸಂಬಂಧ ಹಾಗೆ ಉಳಿದುಕೊಂಡಿದೆ. ಕಾರ್ಯಕರ್ತರಿಗೆ ಇಷ್ಟ ಇಲ್ಲ ಬಿಟ್ಕೊಡೋದು ಅವ್ರನ್ನ. ನೋಡಿ, ರಾಮನಗರ ಚನ್ನಪಟ್ಟಣದಿಂದ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದರು, ಆದರೆ ರಾಮನಗರ ಬಿಟ್ಟರು, ಆದರೆ ಚನ್ನಪಟ್ಟಣ ಬಿಟ್ಕೊಡ್ಲಿಲ್ಲ ಅವರು.
ಮತ್ತಷ್ಟು ಮಾಹಿತಿ ಶಶಿಕುಮಾರ್ ಹೇಳ್ತಾರೆ. ಶಶಿಕುಮಾರ್, ಈಗ ಕುಮಾರಸ್ವಾಮಿ ಅವರೇ ಅಭ್ಯರ್ಥಿ ಆಗ್ತಾರೆ ಮಂಡ್ಯಕ್ಕೆ ಅನ್ನುವಂಥ ಚರ್ಚೆ. ಬಟ್ ಈಗ ಚನ್ನಪಟ್ಟಣ ಕಾರ್ಯಕರ್ತರು ಪಟ್ಟು ನೋಡ್ತಾ ಇದ್ರೆ ಕುಮಾರಸ್ವಾಮಿಯವರ ಕರ್ಮಭೂಮಿ ಈಗ ರಾಜಕೀಯವಾಗಿದ್ದು ಅವರ ಅವಿನಾಭಾವ ಭಾವನಾತ್ಮಕ ಸಂಬಂಧ ಹೇಗಿದೆ ಅಂತ ಗೊತ್ತಾಗುತ್ತಾ ಇವೆಲ್ಲ ನೋಡ್ತಿದ್ರೆ?
ನಿಜವಾಗ್ಲೂ ಪ್ರಭು, ಯಾಕೆಂತ ಹೇಳಿದ್ರೆ ಮಂಡ್ಯದಲ್ಲಿ ಕಾರ್ಯಕರ್ತರು ಮತ್ತೆ ಮುಖಂಡರುಗಳು ಪ್ರೀತಿಯಿಂದ ಕುಮಾರಸ್ವಾಮಿ ಅವ್ರನ್ನ ಮಂಡ್ಯಕ್ಕೆ ಬಂದು ನೀವೇ ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿ ಒಂದು ಕಡೆ ಆಹ್ವಾನವನ್ನ ಮಾಡ್ತಿದ್ರೆ, ಮತ್ತೊಂದು ಕಡೆ ರಾಜಕೀಯವಾಗಿ ಏನ್ ಕರ್ಮಭೂಮಿ ಅನ್ಸ್ಕೊಂಡಿರ್ತಕ್ಕಂಥ ಚನ್ನಪಟ್ಟಣವನ್ನ ಬಿಡಬಾರ್ದು ಅಂತ ಹೇಳಿ ಅಲ್ಲಿಯ ಕಾರ್ಯಕರ್ತರು nikil ಅವರಿಗೆ ಮುತ್ತಿಗೆಯನ್ನ ಹಾಕಿ ಮನವಿಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. mandya ಲೋಕಸಭಾ ಕ್ಷೇತ್ರದಿಂದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡೇ ಮಾಡ್ತಾರೆ ಅನ್ನೋ ಒಂದು ಚರ್ಚೆಗಳು ಶುರುವಾಗ್ತಿರೋ ಜೊತೆಗೆ ಏನು 25ನೇ ತಾರೀಕು ಅವರು ಆಸ್ಪತ್ರೆಯಿಂದ ಬಂದ ನಂತರದಲ್ಲಿ ಅವರೇ ಅಂತಿಮವಾಗಿ ತಮ್ಮ ಹೆಸರನ್ನ ಘೋಷಣೆ ಮಾಡ್ತಾರೆ, ಅವರೇ ಮಂಡ್ಯದಿಂದ ಸ್ಪರ್ಧಾ ಕಣದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಕೂಡ ಈಗಾಗಲೇ ಕೇಳಿ ಬರ್ತಿರ್ತಕ್ಕಂಥ ಮಾತು. ಅದಷ್ಟೇ ಅಲ್ಲ, ಮಾಜಿ ಸಚಿವರಾಗಿರ್ತಕ್ಕಂಥ CS Puttaraj ಅವರು ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ 25ನೇ ತಾರೀಕು ಬಂದು ಘೋಷಣೆಯನ್ನ ಮಾಡ್ತಾರೆ, ಅವ್ರು ಬಂದು ನಾಮಪತ್ರವನ್ನ ಸಲ್ಲಿಸಿ ಹೋದ್ರೆ ಸಾಕು, ನಾನೇ ಚುನಾವಣೆಯ ನೇತೃತ್ವವನ್ನು ವಹಿಸಿಕೊಂಡು ಆ ಕ್ಷೇತ್ರದಲ್ಲಿ ಗೆಲ್ಲಿಸ್ತೇವೆ, ಬರದ ಪ್ರಚಾರವನ್ನ ಮಾಡ್ತೇವೆ, ಅವ್ರು ಮತ್ತೆ ಚುನಾವಣಾ ಪ್ರಚಾರಕ್ಕೆ ಬರೋದ ಬೇಡ, ಯಾಕೆಂದ್ರೆ ಅವ್ರ ಆರೋಗ್ಯವನ್ನ ಸುಧಾರಿಸಿಕೊಳ್ಳಿ ಅನ್ನೋ ಒಂದು ಮಾತುಗಳನ್ನ ಕೂಡ ಆಡ್ತಾ ಇರ್ತಕ್ಕಂಥದ್ದು. ಇದ್ರ ನಡುವೆ ಚನ್ನಪಟ್ಟಣದಲ್ಲಿ ಅವರ ಕಾರ್ಯಕರ್ತರು ಏನು JDS ನ ಕಾರ್ಯಕರ್ತರು ಏನಿದ್ದಾರೆ ಅವರೆಲ್ಲರೂ ಕೂಡ nikil ಅವರಿಗೆ ಒಂದು ಮುತ್ತಿಗೆಯನ್ನು ಹಾಕಿರ್ತಕ್ಕಂಥದ್ದು. mandya ಲೋಕಸಭಾ ಕ್ಷೇತ್ರಕ್ಕೆ ಹೋಗೋದಾದ್ರೆ ನೀವೇ ಸ್ಪರ್ಧೆ ಮಾಡಿ, ನಾವು ಕೂಡ ಮಂಡ್ಯಕ್ಕೆ ಬಂದು ಅಲ್ಲಿ ಬಂದು ಕ್ಯಾನ್ವಾಸ್ ಅನ್ನ ಮಾಡ್ತೇವೆ, ಆದ್ರೆ mandya ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಕ್ಕೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರಿಗೆ ನಾವು ಬಿಡೋದಿಲ್ಲ, ಯಾಕೆಂತ ಹೇಳಿದ್ರೆ ಅವರು ಕುಮಾರಣ್ಣ ಯಾವಾಗ್ಲೂ ಚನ್ನಪಟ್ಟಣದಲ್ಲಿ ಇರ್ಬೇಕು ಅಂತ ಹೇಳಿ ಪಟ್ಟಿಡ್ದಿರ್ತಕ್ಕಂಥದ್ದು. ಅದಕ್ಕೆ nikil ತಲೆದೂಗುವಂತ ಒಂದು ಪ್ರಸಂಗ ಕೂಡ ಬಂದಿರತಕ್ಕಂಥದ್ದು. ಹೀಗಾಗಿ mandya ಲೋಕಸಭಾ ಕ್ಷೇತ್ರದಿಂದ ಯಾರು ಸ್ಪರ್ಧೆ ಮಾಡ್ತಾರೆ, ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡ್ತಾರ ಅಥವಾ nikil ಸ್ಪರ್ಧೆ ಮಾಡ್ತಾರ ಅನ್ನೋ ಗೊಂದಲ ಮತ್ತಷ್ಟು ಊಟ ಹಾಕಿರ್ತಕ್ಕಂಥದ್ದು. ಹೀಗಾಗಿ ಕುಮಾರಸ್ವಾಮಿ ಅವರು ಆಸ್ಪತ್ರೆಯಿಂದ ಬಂದ ನಂತರದಲ್ಲಿ ಯಾವ ನಿರ್ಧಾರವನ್ನ ಪ್ರಕಟಿಸ್ತಾರೆ ಅನ್ನೋದನ್ನ ಈಗ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು ಪ್ರಭು.
Okay, thank you Shashikumar ಮಾಹಿತಿಗೆ.